ಇವತ್ತಿನ ದಿನ ನ್ಯಾಚುರಲ್ ಆಗಿ ಯಾವ ಥರ ಹೇರ್ ಆಯಿಲ್ನ ಮಾಡ್ಕೊಳ್ಬೋದು. ಈಗಂತೂ ಚಿಕ್ಕವರಿಂದ ದೊಡ್ಡೋರ ತನಕ, ಚಿಕ್ಕ ಮಕ್ಕಳಿಗೆ, ಗಂಡು ಮಕ್ಕಳಿರಲಿ ಹೆಣ್ಮಕ್ಳಿರಲಿ ಬೇಗನೆ ವೈಟ್ ಹೇರ್ಸ್ ಬರ್ತಾ ಇದೆ.
ನಮಸ್ತೆ, ಎಲ್ಲರೂ ಹೆಂಗಿದ್ದೀರಾ? ನನ್ನ ಸಿಸ್ಟರ್ಸ್ ಎಲ್ಲ ತುಂಬ ರಿಕ್ವೆಸ್ಟ್ ಮಾಡಿರತಕ್ಕಂಥ ಈ ವಿಡಿಯೋನ ಇವತ್ತು ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಹೇರ್ ಕೇರ್ ಬಗ್ಗೆ ಮತ್ತು ಸ್ಕಿನ್ ಕೇರ್ ಬಗ್ಗೆ ತೋರಿಸಿ ಅಂತ ಹೇಳಿದ್ರಿ. ನನಗೆ ಗೊತ್ತಿರೋ ಒಂದು ಒಂದಷ್ಟು ಮನೆ ಹೋಮ್ ರೆಮಿಡಿನ ನಾನು ಇಲ್ಲಿ ಶೇರ್ ಮಾಡ್ಕೊಳ್ತೀನಿ, ನಿಮಗೂ ಕೂಡ ಯೂಸ್ ಆಗ್ಬೋದು. ನನ್ನ ಕೂದಲಲ್ಲಿ ನಾನು ಚಿಕ್ಕದ್ರಿಂದನೂ ಅಷ್ಟೇ, ನನಗೆ ಯಾವುದೇ ರೀತಿ ಕೂದಲಲ್ಲಿ ಸಮಸ್ಯೆ ಇಲ್ಲ. ಸ್ಪ್ಲಿಟರ್ಸ್ ಆಗ್ಬೋದು, ಕೂದಲು ಉದ್ರೋದಾಗ್ಬೋದು, ಡ್ರೈ ಆಗ್ಬೋದು, ಈ ಥರ ಯಾವುದೂ ಸಮಸ್ಯೆ ಇಲ್ಲ. ಹಂಗಾಗಿ ನಾನು ಮನೇಲಿ ಏನು ಮಾಡ್ತೀನಿ ಪ್ರತಿನಿತ್ಯ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಕೆಲವೊಂದು ನನ್ನ ನನ್ನ ಸಿಸ್ಟರ್ಸ್ಗೆ ಇದು ಯೂಸ್ ಆಗ್ಬೋದು ಅಂತ ಅಂದ್ಕೊಂಡು ನಾನಿವತ್ತು ಹೇಳ್ತಾ ಇದ್ದೀನಿ. ಬನ್ನಿ, ಅದನ್ನು ಯಾವ ಥರ ನಾನು ಫಾಲೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ತಿಳಿಸ್ತೀನಿ. ಒಂದು ಒಂದು ವರ್ಷದ ಹಿಂದೆ ತುಂಬಾ ಚೆನ್ನಾಗಿತ್ತು ನನ್ನ ಕೂದಲು, ಇನ್ನೂ ಉದ್ದ ಇತ್ತು, ಇನ್ನೂ ದಪ್ಪ ಇತ್ತು ಅಂತಲೇ ಹೇಳ್ಬೋದು. ಅದೇನಾಯಿತು ಅಂತ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದು ನಿಮಗೆ ಫನ್ನಿ ಅನಿಸ್ಬೋದು, ಆದರೆ ನಾನು ಕೂಡ ಆಮೇಲೆ ನಂಬೋದಕ್ಕೆ ಸ್ಟಾರ್ಟ್ ಮಾಡಿದ್ದನ್ನು. ಬನ್ನಿ, ಅದೇನಾಯಿತು ಏನು ಅಂತ ಅಂದ್ಬಿಟ್ಟು ಇವತ್ತು ನಾನು ಬಟರ್ ಪನ್ನೀರ್ ಮಸಾಲ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಎರಡು ಗಿಡಗಳನ್ನ ಕೂಡ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇದು ಪಾಟು ಮತ್ತು ಇದನ್ನು ಗಿಡ ತಂದಿಲ್ಲ ನಾನು, ಇದು ಪಾಟ್ ಮಾತ್ರ ತಂದಿದ್ದು. ನಾನು ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗ್ತೀನಲ್ವ, ಅಲ್ಲಿ ಎರಡು ಪಾಟ್ಗಳನ್ನ ತೊಗೊಂಡು ಬಂದೆ. ಇದೊಂದು ವೈಟ್ ತಂದೆ, ಇನ್ನೊಂದು ಬ್ಲೂ ತಂದಿದ್ದೀನಿ. ಇದನ್ನು ನಾನು ಸಂಭ್ರಮ ಹೋಟ್ಲ್ ಹತ್ರ ಕಿತ್ಕೊಂಡು ಬಂದಿದ್ದು. ಹಾಗಾಗಿ ಅದನ್ನು ಹಂಗೆ ಸುಮ್ಮನೆ ನೀರಲ್ಲಿ ಡಿಪ್ ಮಾಡಿ ಹಾಕಿದ್ದೀನಿ. ಹೊಸ ಹೊಸ ಎಲೆಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ನಿಮ್ಮೆಲ್ಲರಿಗೂ ಗೊತ್ತಲ್ವಾ, ಗಿಡ ಮರ ಅಂದರೆ ನಂಗೆ ತುಂಬಾ ಇಷ್ಟ. ಹಂಗಾಗಿ ಎಲ್ಲೋದ್ರೂ ಅಷ್ಟೇ ಇದ್ರ ಮೇಲೆ ಹೋಗುತ್ತೆ, ಅಥವಾ ಕಿಚನ್ ವೆಸಲ್ಸ್ ಮೇಲೆ ಹೋಗುತ್ತೆ ನನ್ನ ಕಣ್ಣು ಅಂತಲೇ ಹೇಳ್ಬೋದು. ಹಂಗಾಗಿ ಇದನ್ನೊಂದು ತಂದಿದ್ದೀನಿ, ಇನ್ನೊಂದನ್ನು ತೋರಿಸ್ತೀನಿ. ನಾನು ಆ ಪಾಟ್ ಇತ್ತಲ್ವ, ಅದನ್ನು ತೊಗೊಳ್ಳೋಣ ಅಂತ ಫಸ್ಟ್ ಹೋಗಿದ ತಕ್ಷಣ ಈ ಗಿಡ ತೊಗೊಂಡೆ ನಾನು. ತೊಗೊಂಡ ನಂತರ ಏನಾಯ್ತು ಗೊತ್ತಾ, ಆಗಲೇ ಅಕ್ಕಪಕ್ಕ ದೇವಸ್ಥಾನಕ್ಕೆ ಬಂದಿರ್ತಾರಲ್ಲ, ಅಲ್ಲಿ ಲೇಡೀಸ್ ಬಂದು, ಮೇಡಮ್ ಇದು ವಾಸ್ತು ಗಿಡ ಅಂತ ಹೌದಾ ಅಂತ ನನ್ನೇ ಕೇಳ್ತಾ ಇದ್ದಾರೆ. ನನಗೆ ವಾಸ್ತು ಗಿಡ ಅದು ಇದು ಅಂತ ನನಗೆ ಗೊತ್ತಿಲ್ಲ, ನನಗೆ ಇಷ್ಟ ಆಯಿತಾ ನಾನು ತೊಗೊಂಡೆ. ಆಮೇಲೆ ಮನೆಯವರು ನನ್ನ ಮಕ್ಕ ನೋಡ್ತಾ ಇದ್ದಾರೆ, ನ ಅವ್ರಿಗೆ ವಾಸ್ತು ಎಲ್ಲ ಇಷ್ಟ ಆಗಲ್ಲ ಅಲ್ಲ, ಹಂಗಾಗಿ ನಾನು ಆಮೇಲೆ ಹೌದಾ ಮೇಡಮ್ ಅಂತ ನಾನು ಅವ್ರನ್ನ ಕೇಳಿದೆ. ಆಮೇಲೆ ಇಲ್ಲ ಮೇಡಮ್ ಅಲ್ಲಿ ಮಾರ್ತಾ ಇದ್ದಾರಲ್ಲ ಅವರೇ ಹೇಳಿದ್ದು ಇದು ವಾಸ್ತು ಗಿಡ ಅಂತ ಅಂದರು. ನನಗದೆಲ್ಲ ಗೊತ್ತಿಲ್ಲ, ನನಗೆ ಇಷ್ಟ ಆಯಿತಾ ತೊಗೊಂಡೆ. ಆಮೇಲೆ ಎರಡು ಪಾಟ್ ಅಂದರೆ ಮನೆಯವರು ಎಲ್ಲೋ ಮತ್ತು ವೈಟು ಬ್ಲೂ ಮೂರು ತೊಗೊಂಬಿಡು ಅಂತ ಹೇಳಿದ್ರು. ಒಂದು ಕೇಳಿದ್ರೆ ಎರಡೆರಡು ಕೊಡಿಸ್ತಾರೆ ಯಾವಾಗ್ಲೂ. ಹಂಗಾಗಿ ಹೊಸ ಮನೆಗೆ ಹೋದಾಗ ತೊಗೊಳ್ಳೋಣ, ಇವಾಗ ಸಾಕು ಬ್ಲೂ ಕಲರ್ ಒಂದು ಇಷ್ಟ ಆಯ್ತಲ್ಲ ಅಂತ ಅಂದ್ಬಿಟ್ಟು ಅದನ್ನು ತೊಗೊಂಡು ಬಂದಿದ್ದೀನಿ. ಮಣ್ಣಲ್ಲಿ ಹಾಕಬೇಕು, ಇದನ್ನು ನೀರಲ್ಲಿ ಹಾಕಿದ್ರೆ ಬರಲ್ಲ, ಹಂಗಾಗಿ ಮಣ್ಣಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಕೆಂಪು ಮಣ್ಣಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ತಂದಿದ್ದೀನಿ. ಇದನ್ನು ಹಾಕಿದ್ಮೇಲೆ ನಿಮಗೆ ತೋರಿಸ್ತೀನಿ. ಕೆಂಪು ಮಣ್ಣು ತಂದು ಹಾಗೇನೆ ತುಂಬ ಚೆನ್ನಾಗಿ ಬರ್ತಾ ಇದೆ ಗಿಡ, ಹಂಗಾಗಿ ಅದರಲ್ಲೇ ಇಟ್ಟಿದ್ದೀನಿ. ಇದಾದ ನಂತರ ಇವತ್ತು ಬಟರ್ ಪನ್ನೀರ್ ಮಸಾಲ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ಅದನ್ನು ನಾನು ಹಂಗೇನೆ ನಿಮಗೆ ಏನಾಯಿತು ಪಾರ್ಲರ್ಗೆ ಹೋದಾಗ, ನಾನು ಪಾರ್ಲರ್ಗೆ ಹೋಗೋದೇ ಕಮ್ಮಿ ಅಂತ ಹೇಳ್ಬೋದು. ಒಂದು ಮೂರ್ನಾಲ್ಕು ಸಲ ಹೋಗಿರ್ಬೋದು ಅಷ್ಟೇ.
ನಾವು ಬರೀ ಹೊರ್ಗಡೆಯಿಂದ ಹಚ್ಚಿದ್ರೆ ಮಾತ್ರ ಎಣ್ಣೆ ಆಗಲಿ ಅಥವಾ ಸಿರಮ್ ಆಗಲಿ ಇದನ್ನೆಲ್ಲ ಹಚ್ಚೋದ್ರಿಂದ ಮಾತ್ರ ಕೂದಲು ಚೆನ್ನಾಗಿರುತ್ತೆ ಅಂತಲ್ಲ, ಒಳಗಡೆಯಿಂದನೂ ನಾವು ನ್ಯೂಟ್ರಿಷನ್ ಇರುವಂಥ ಫುಡ್ಗಳನ್ನ ತಗೊಳ್ಬೇಕು. ಇಲ್ಲಿ ನಾನು ಬಾದಾಮಿ, ಗೋಡಂಬಿ, ನಿಮಗೆ ಗೊತ್ತು ಡ್ರೈ ಫ್ರೂಟ್ಸ್ ನಿಮ್ಮ ಮನೇಲಿ ಯಾವುದಿದೆ ಅದು, ಅದ್ರ ಜೊತೆಗೆ ಸೀಡ್ಸ್ಗಳನ್ನ ಬಳಸಬೇಕಾಗತ್ತೆ. ಅದೇ ಕುಂಬಳಕಾಯಿ ಬೀಜ ಮತ್ತು ಕರ್ಬೂಜ ಹಣ್ಣೊಂದು, ಮತ್ತು ಸೌತೆಕಾಯಿದು, ಮತ್ತು ಸೂರ್ಯಕಾಂತಿ ಬೀಜ ಬರುತ್ತಲ್ವ ಸನ್ಫ್ಲವರು, ಅದನ್ನು ಕೂಡ ಬಳಸೋದ್ರಿಂದ ಬರೀ ಒಂದೇ ಒಂದು ಸ್ಪೂನು ಪ್ರತಿದಿನ ಒಂದು ಸ್ಪೂನ್ ತಿನ್ನಿ, ಅವಾಗ ನಿಮ್ಮ ಸ್ಕಿನ್ನು ಮತ್ತು ಏರು ಎರಡೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನ ನಾನು ಮಕ್ಕಳಿಗೆ, ಎಸ್ಪೆಷಲಿ ಮಕ್ಕಳಿಗೆ ನಾನು ಕೊಡ್ತೀನಿ. ನನ್ನ ಕೂದಲು ತುಂಬ ಚೆನ್ನಾಗಿರೋದಕ್ಕೆ ಅವಾಗೇನು ನಾವು ಕುಡಿತಿರ್ಲಿಲ್ಲ ಅಲ್ವಾ, ಚಿಕ್ಕದ್ರಿಂದ ನಾವು ಇದನ್ನೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಮಿಲ್ಕ್ ಶೇಕ್ ಮಾಡ್ಕೊಂಡು ಏನು ಕುಡಿತಿದ್ವಾ. ಕೆಲವೊಂದು ಟೈಮ್ ಹೊಟ್ಟೆ ತುಂಬ ಊಟ ಕೂಡ ಮಾಡ್ತಿರ್ಲಿಲ್ಲ ನಾವು ಚಿಕ್ಕದ್ರಲ್ಲಿ, ಅಷ್ಟು ಆಟ ಆಟ ಅಂತಾನೆ ಈಚೆನೆ ಇರ್ತಿದ್ವಿ. ಇವಾಗ ಎಲ್ಲ ಗೊತ್ತಾದ ನಂತರ ಮಕ್ಕಳಿಗೆ ನಾವೇನು ಕೊಡ್ತೀವಿ ಅದೇ ಅಲ್ವಾ ಮುಂದಿನ ಒಂದು ಜನ್ರೇಷನ್ಗೆ. ಹಂಗಾಗಿ ನಾನು ಪ್ರತಿದಿನ ಯಾವುದಾದ್ರೂ ಒಂದು ಜ್ಯೂಸ್ನ ಮಕ್ಕಳಿಗೆ ಕೊಡೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಅವ್ರಿಗೂ ಕೂಡ ಸ್ವಲ್ಪ ಹೆಲ್ತ್ ಬಗ್ಗೆ ಗೊತ್ತಿರ್ಬೇಕಲ್ವಾ, ನಾವಿಲ್ಲ ಅಂದ್ರೂ ಅವರು ಅವ್ರ ಹೆಲ್ತ್ನ ನೋಡ್ಕೊಳ್ಳೋ ಥರ ಆಗಬೇಕು ಅನ್ನೋದಕ್ಕೋಸ್ಕರ ಇದಾಗಲಿ, ಎ ಬಿ ಸಿ ಜ್ಯೂಸ್ ಆಗಲಿ, ಇದನ್ನ ಫ್ರೂಟ್ ಜ್ಯೂಸ್ ಆಗಲಿ, ಇದನ್ನೆಲ್ಲ ಮಾಡಿ ಕೊಟ್ಟು ಅವ್ರಿಗೇನೆ ಕೆಲವೊಂದ್ಸಲಿ ಮಾಡ್ಕೊಳ್ಳೋಕ್ಕೂ ಕೂಡ ಹೇಳ್ತೀನಿ. ಇವತ್ತು ಪನ್ನೀರ್ನೆಲ್ಲ ನಾನು ಕಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸಣ್ಣ ಕಟ್ ಮಾಡಿಬಿಟ್ಟು ಎಲ್ಪ್ ಮಾಡ್ತೀನಿ ಅಂತ ಬಂದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಬ ಒಡ್ಸ್ಕೊಂಡು ಹೋಗಿದ್ದಾನೆ ಚಂದು. ಅದಕ್ಕೆ ಜ್ಯೂಸ್ ಕುಡಿಯಲ್ಲ ಅಂತ ಹೇಳ್ತಾ ಇದ್ದ. ನಾನಿವಾಗ ನನಗೆ ಹಾಲು ಹಾಕಿದ್ರೆ ಇಷ್ಟ ಆಗಲ್ಲ, ಹಂಗಾಗಿ ನಾನು ಒಂದು ಸಣ್ಣ ಲೋಟದಲ್ಲಿ ಬಾಳೆಹಣ್ಣು ಮತ್ತು ಹಬ್ಬಕ್ಕೆ ತಂದಿದ್ನಲ್ವ, ತುಂಬ ಹಣ್ಣಾಗ್ಬಿಟ್ಟಿತ್ತು, ಫ್ರಿಜ್ಜಲ್ಲಿ ಎತ್ತಿ ಇಟ್ಕೊಂಡಿದ್ದೆ. ಬಾಳೆಹಣ್ಣು, ಡ್ರೈ ಫ್ರೂಟ್ಸು, ನೀರು ಹಾಕ್ಬಿಟ್ಟು ರುಬ್ಬಿಟ್ಟು ನಾನು ತೊಗೊಂಬಿಟ್ಟೆ. ಮತ್ತು ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಎರಡು ಲೋಟಕ್ಕೆ ಎಷ್ಟು ಬೇಕು ನೀರು ಹಾಲು ನಾನು ಹಾಕ್ಬಿಟ್ಟು ನಾನು ಇದು ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ ನೀವು ಇಷ್ಟ ಆಗುತ್ತೆ ಅಂತಂದರೆ ಜೇನುತುಪ್ಪ ಬೇಕಾದ್ರೆ ಹಾಕ್ಕೊಳ್ಬೋದು. ನಾನು ಹಿಂಗೆ ಅಭ್ಯಾಸ ಮಾಡಿದ್ದೀನಿ ಮಕ್ಕಳಿಗೆ, ಹಂಗಾಗಿ ನಾನು ಯಾವುದೇ ರೀತಿ ಶುಗರು ಏನೂ ಹಾಕ್ತಾ ಇಲ್ಲ, ಹಾಗೇನೆ ಚೆನ್ನಾಗಿರುತ್ತೆ. ಯಾಕೆಂದರೆ ದ್ರಾಕ್ಷಿ ಹಾಕಿರ್ತೀವಲ್ವ, ಬೇಕಾದರೆ ನೀವು ದ್ರಾಕ್ಷಿನ ನೆನೆ ಹಾಕಿ ಆ ನೀರನ್ನ ಕುಡಿಬೋದು, ನಿಮ್ಮ ಸ್ಕಿನ್ ಗ್ಲೋ ಬರುತ್ತೆ. ಒಂದು ಹದಿನೈದು ದಿನ ಟ್ರೈ ಮಾಡಿ ನೋಡಿ. ಇವಾಗ ಪನ್ನೀರಿಂದ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಪನ್ನೀರ್ನೆಲ್ಲ ಕಟ್ ಸಣ್ಣದಾಗಿ ಕಟ್ ಮಾಡಿಬಿಟ್ಟಿದ್ದಾನೆ. ಕೆಲವೊಂದು ಪದಾರ್ಥಕ್ಕೆ, ಕೆಲವೊಂದು ಅಡುಗೆಗಳಿಗೆ ಯಾವುದು ಎಷ್ಟು ಯಾವ ಥರ ಕಟ್ ಮಾಡಬೇಕು ಅನ್ನೋದು ಇರುತ್ತೆ. ಇವಾಗ ಉದ್ದಕ್ಕೆ ಹೆಚ್ಚಿದ್ರೆ ಒಂದೊಂದು ಈರುಳ್ಳಿ ಒಂದೊಂದು ಪದಾರ್ಥಗಳಿಗೆ ಚೆನ್ನಾಗಾಗುತ್ತೆ, ಒಂದೊಂದಕ್ಕೆ ಸಣ್ಣಗೆ ಹೆಚ್ಚಿ ಮಾಡಬೇಕಾಗುತ್ತೆ. ಪನ್ನೀರ್ ಬಟರ್ ಮಸಾಲದಲ್ಲಿ ಸ್ವಲ್ಪ ಮೀಡಿಯಮ್ ಆಗಿರಬೇಕು, ತುಂಬ ಸಣ್ಣಗೆ ಹೆಚ್ಚಿಬಿಟ್ರೆ ಚೆನ್ನಾಗಿರಲ್ಲ ಅದು. ನಾನು ಅದಕ್ಕೇನೆ ಒಂದು ಒಡೆದು ಕಳಿಸಿದ್ದೀನಿ. ಯೂಶ್ವಲಿ ನಾನು ಹೊಡೆಯಲ್ಲ, ಇವತ್ತು ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ಟು ಆಮೇಲೆ ನೈಸ್ ಮಾಡಿಬಿಟ್ಟು ಜ್ಯೂಸ್ ಮಾಡಿಕೊಟ್ಟೆ. ಆಮೇಲೆ ಕುಡಿದ್ಬಿಟ್ಟು ಎಲ್ಪ್ ಮಾಡ್ತೇನೆ ಅಂತ ಅಂದ್ಬಿಟ್ಟು ಬಂದ. ಇಲ್ಲ ಆಗಿದೆ ಹೋಗು ಚಪಾತಿ ಎಲ್ಲ ಅಂತ ಅಂದ್ಬಿಟ್ಟು ಚಪಾತಿ ಬೇಯಿಸ್ಬೇಕಾದ್ರೆ ಕರಿಯೋಣ ಅಂತ ಅಂದ್ಬಿಟ್ಟು ಇಬ್ರು ಕೂತ್ಕೊಂಡಿದ್ದಾರೆ. ಏನಾಯಿತು ಪಾರ್ಲರ್ಗೆ ಹೋದಾಗ ಅಂತ ಹೇಳ್ತೀನಿ. ನನ್ನ ಕೂದಲು ತುಂಬಾ ಚೆನ್ನಾಗಿತ್ತು, ಮತ್ತು ಇನ್ನೂ ಉದ್ದ ಇತ್ತು, ದಪ್ಪ ಇತ್ತು ಅಲ್ವಾ. ನನ್ನ ತಮ್ಮನ ಮದುವೆ ಇತ್ತು. ಅವಾಗ ನಮ್ಮ ಕಂಪ್ನಿನಲ್ಲಿ ಒಂದು ಹುಡುಗಿ ಅನು ಅನು ಅಂತೇಳಿ ಕೆಲಸ ಮಾಡ್ತಿದ್ಲು. ಅವಳು, ಮೇಡಮ್ ಹೆಂಗೂ ಮದ್ವೆಗೆ ಹೋಗ್ತಿದ್ರಲ್ಲ, ನೀವಂತೂ ಪಾರ್ಲರ್ಗೆಲ್ಲ ಹೋಗಿ ಫೇಶಿಯಲ್ಲು ಇದು ಯಾವುದು ಮಾಡ್ಸಲ್ಲ, ಕೂದಲನ್ನಾದ್ರೂ ಲೇಯರ್ ಕಟ್ ಮಾಡಿಸ್ಬಿಡಿ ಅಂತ ಹೇಳಿದ್ಲು. ನಾನು ಒಂದ್ಸಲ ಲೇಯರ್ ಕಟ್ ಮಾಡಿಸಿಲ್ಲ ಆಯಿತಾ. ನಾನು ಯು ಶೇಪ್ ಅಷ್ಟೇ ಮಾಡಿಸಿರೋದು, ಒಂದು ಎರಡು ಮೂರು ಸಲ ಮಾಡಿಸಿರ್ಬೋದು ಯು ಶೇಪು. ಅದು ಏನು ಗೊತ್ತಾ, ಹದಿನೈದು ದಿನ ಇರೋದೇ ಹೆಚ್ಚು. ಆಲ್ರೆಡಿ ಒಂದು ಸ್ವಲ್ಪ ಬೆಳೆದ್ಬಿಟ್ರೆ ಅದು ಯು ಶೇಪ್ ಥರನೇ ಕಾಣಿಸಲ್ಲ.
ಕರೆಕ್ಟಾಗಿ ಅದೇ ಒಂದು ಇದ್ರಲ್ಲಿ ಇದ್ರೆ ಮಾತ್ರ ಯು ಶೇಪ್ ಥರ ಕಾಣಿಸ್ತಾ ಇರುತ್ತೆ ಬನಾನಾ ಕ್ಲಿಪ್ ಎಲ್ಲ ಹಾಕ ಹಾಕೋದಕ್ಕೆ. ಹಂಗಾಗಿ ಬೇಗನೆ ಕೂದಲು ಬೆಳೆಯೋದ್ರಿಂದ ಆ ಶೇಪ್ ಎಲ್ಲ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಯೂಶಲಿ ಹೋಗಲ್ಲ. ಹಂಗಾಗಿ ಅನು ಅಂತ ಹೇಳಿದ್ಲಲ್ವಾ, ಬನ್ನಿ ಮೇಡಮ್ ನಾನು ಐಬ್ರೋಸ್ ಮಾಡಿಸ್ತೀನಿ, ಅಲ್ಲಿ ಚೆನ್ನಾಗಿದೆ ಮಾಡ್ತಾರೆ ಬನ್ನಿ ಅಂತ ಅಂದ್ಬಿಟ್ಟು ಆ ಸರಿ ಅಂತ ಅಂದ್ಬಿಟ್ಟು ಲಂಚ್ ಟೈಮಲ್ಲಿ ಇಬ್ರು ಹೋದ್ವಿ. ಅಕೌಂಟೆಂಟ್ ಕೆಲಸ ಮಾಡ್ತಿದ್ಲು ನಮ್ಮ ನನ್ನ ಅವರು ಏನು ಗೊತ್ತಾ, ನಮ್ಮ ಅಕೌಂಟೆಂಟ್ ಅಂತ ಬಂದರೆ ಅವರು ನನ್ನ ಫ್ರೆಂಡ್ ಆಗ್ಬಿಡ್ತಾರೆ. ಇಬ್ರು ಅಲ್ಲೋಗೋದು ಇಲ್ಲೋಗೋದು ಏನಾದರೂ ಟೈಮ್ ಸಿಕ್ಕಿದಾಗ ಹಿಂಗೆಲ್ಲ ಮಾಡ್ತಾ ಇರ್ತೀವಿ. ಹಂಗಾಗಿ ಬನ್ನಿ ಮೇಡಮ್ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋದ್ಲಾ. ಅಲ್ಲಿಗೆ ಹೋದ್ಮೇಲೆ ಅವರು ನೋಡ್ಬಿಟ್ಟು, ಮೇಡಮ್ ಏನು ಯೂಸ್ ಮಾಡ್ತೀರಾ ಮೇಡಮ್, ಇಷ್ಟು ಚೆನ್ನಾಗಿದೆ ನಿಮ್ಮ ಕೂದಲು, ಒಂದು ಸ್ಪ್ಲಿಟರ್ಸ್ ಇಲ್ಲ ಅಂತ ಅಂದರು. ನಮ್ಗೆ ಗೊತ್ತಲ್ವ ಹೆಣ್ಮಕ್ಳಿಗೆ ಯಾರಾದರೂ ಹೊಗಳಿದ್ರೆ ಕೂದಲು ಬಗ್ಗೆ ಆಗಲಿ ಇದಾಗಲಿ ನನಗೆ ಖುಷಿ ಆಯ್ತು, ಹೌದಾ ಅಷ್ಟು ಚೆನ್ನಾಗಿದೆಯಾ ಅಂತ. ಆಮೇಲೆ ಮೇಡಮ್ ಯಾವ ಶಾಂಪೂ ಬಳಸ್ತೀರಾ ನೀವು ಅಂತೆಲ್ಲ ಕೇಳಿದ್ರು. ಓಕೆ ಅಂತ ಅಂದ್ಬಿಟ್ಟು ಲೇಯರ್ ಕಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಎಷ್ಟು ಎಷ್ಟು ದೊಡ್ಡ ಕೂದಲನ್ನ ಕಟ್ ಮಾಡ್ಕೊಂಡ್ರು ಅಂದರೆ, ಸರಿ ಬಿಡು ಇನ್ನೇನು ಬೆಳೆಯುತ್ತಲ್ಲ ಅಂತ ನಾನು ಸುಮ್ಮನೆ ಆದೆ. ಆಮೇಲೆ ಎಲ್ಲ ನಾನು ಆ ಲಾಸ್ಟಲ್ಲಿ ಇದೆಲ್ಲ ಮಾಡ್ತಾರಲ್ವ, ಏನಂತಾರೆ ಅದಕ್ಕೆ, ಹೀಟ್ ಎಲ್ಲ ಮಾಡ್ತಾರಲ್ವ ನಮ್ಮ ಕೂದಲಿಗೆ, ಅದು ಯಾವುದು ನಾನು ಯಾವತ್ತೂ ಮಾಡಿಸಿಲ್ಲ. ಯಾಕೆಂದರೆ ಕರ್ಲಿ ಥರ ಮಾಡ್ತಾರಲ್ವ, ಅದೊಂದು ಎರಡು ದಿನ ಇರುತ್ತೆ ಅಷ್ಟೇ. ಆಮೇಲೆ ನಾರ್ಮಲ್ ನಮ್ಮ ಕೂದಲು ಹೆಂಗಿರುತ್ತೆ ಹಂಗೆ ಇರುತ್ತೆ. ಅದಕ್ಕೋಸ್ಕರ ಯಾಕೆ ನಮ್ಮ ಕೂದಲನ್ನ ಡ್ಯಾಮೇಜ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಇಲ್ಲ ಇಲ್ಲ ನಂಗೆ ಪರವಾಗಿಲ್ಲ ಅದೆಲ್ಲ ಏನು ಬೇಡ ಅಂತಂದೆ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಮಾಡಿದ್ರು ಅವರು. ಆಮೇಲೆ ಒಂದು ಮೂರ್ನಾಲ್ಕು ಫೋಟೋ ತಗೋತೀನಿ ಮೇಡಮ್, ಏನೋ ಕಸ್ಟಮರ್ ಬಂದರೆ ತೋರ್ಸೋದಕ್ಕೆ ಬೇಕಾಗುತ್ತೆ, ತುಂಬ ಚೆನ್ನಾಗಿದೆ ನಿಮ್ಮ ಕೂದಲು ಅಂತೆಲ್ಲ ಹೇಳಿದ್ರು. ನಾನು ಯಾವುದೇ ರೀತಿ ಕೆಮಿಕಲ್ ಶಾಂಪು ಎಲ್ಲ ಬಳಸಲ್ಲ, ಮತ್ತು ಹೆಂಗೆ ಎಣ್ಣೆ ಎಲ್ಲ ಯಾವ್ದು ಮಾ ಹಚ್ಕೋತೀರಾ ಎಲ್ಲ ಕೇಳಿದ್ರು. ಆಮೇಲೆ ಹೌದಾ ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದ. ನಾನು ಮುಂಚೆ ಅದೆಲ್ಲ ಏನು ನಂಬ್ತಿರ್ಲಿಲ್ಲ, ಇವಾಗ ಕೈಗುಣ ಅಂತ ಹೇಳ್ತಾರಲ್ಲ ಅದು ಯಾವುದು ನಂಬ್ತಿರ್ಲಿಲ್ಲ ನಾನು. ಆಮೇಲೆ ಬಂದ ನಂತರ ಸ್ಟಾರ್ಟ್ ಆಯಿತು ನೋಡಿ ಏರ್ ಫಾಲ್ ಯಾವ ಥರ ಅಂತ ಅಂದರೆ ಸಖತ್ ಏರ್ ಫಾಲ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಏನಪ್ಪ ಹಿಂಗಾಯ್ತಾ ಇದೆ ಅಂತ ಅನಿಸ್ತು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಎಣ್ಣೆ ಕೂಡ ಮಾಡಿಕೊಂಡೆ. ನನಗೆ ಗೊತ್ತಿತ್ತಲ್ವ, ಮುಂಚೆಯಿಂದನೂ ಎಣ್ಣೆ ಬಳಸ್ತಾ ಇದ್ದೆ. ಆವಾಗ ರೀಸೆಂಟಾಗಿ ಎಣ್ಣೆ ಖಾಲಿಯಾಗಿತ್ತು. ಅವ್ರ ಕೈಗುಣ ಅಂತ ಹೇಳೋದಕ್ಕಾಗಲ್ಲ, ಎಣ್ಣೆ ಖಾಲಿ ಆಗಿರ್ಬೋದು, ಅದಕ್ಕೆ ಈ ಥರ ಆಗ್ತಿರ್ಬೋದು ಅಂತ ಹೇಳ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ಎಣ್ಣೆ ಎಲ್ಲ ಮಾಡಿಕೊಂಡೆ. ಅದು ಯಾವ ಥರ ಎಣ್ಣೆನ ಮನೇಲೇ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ. ಖಂಡಿತವಾಗ್ಲೂ ನಿಮ್ಗೇನೋ ಏರ್ ಫಾಲ್ ಆಗ್ತಿದ್ರೆ ಖಂಡಿತವಾಗ್ಲೂ ಸ್ಟಾಪ್ ಆಗುತ್ತೆ ಆ ಥರ ಎಣ್ಣೆನ ಮಾಡ್ಕೊಳ್ಳೋದ್ರಿಂದ. ಅದಕ್ಕೆ ಸಣ್ಣ ಈರುಳ್ಳಿ ಬರುತ್ತಲ್ವ, ಅದನ್ನು ಕೂಡ ನೀವು ಹಾಕ್ಕೊಳ್ಬೋದು. ಆದರೆ ಸಣ್ಣ ಈರುಳ್ಳಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ನೀವೆಲ್ಲಾದರೂ ಆ ಎಣ್ಣೆನ ಹಚ್ಕೊಂಡು ಹೊರಗಡೆ ಹೋದಾಗ ಒಂಥರ ಒಗ್ಗರಣೆ ಸ್ಮೆಲ್ ಬರುತ್ತೆ. ಕೆಲವ್ರಿಗೆ ಅದು ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗಲ್ಲ ಅದು. ಒಂಥರ ಪಕ್ಕದಲ್ಲಿ ನಿಂತವ್ರಿಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೇನೋ, ಏನಿದು ಒಗ್ಗರಣೆ ಸ್ಮೆಲ್ ಬರುತ್ತೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ಆ ಈರುಳ್ಳಿನ ಅದಕ್ಕೆ ಹಾಕೊಳ್ಳೋದಿಲ್ಲ. ಇನ್ನು ಮಿಕ್ಕಿದ್ದೆಲ್ಲನೂ ನಾನು ಅದಕ್ಕೆ ಆ್ಯಡ್ ಮಾಡಿಕೊಂಡು ಮಾಡ್ಕೊಳ್ತೀನಿ. ನಿಮಗೆ ಏನಾದರೂ ಇದ ಇಷ್ಟ ಆಗುತ್ತೆ ನಿಮಗೆ ಅನ್ನಂಗಿದ್ರೆ ಸಣ್ಣ ಈರುಳ್ಳಿ ಬರುತ್ತಲ್ವ, ಅದನ್ನು ಚೆನ್ನಾಗಿ ಆ ಎಣ್ಣೆಯಲ್ಲಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡು ಬೇಕಾದರೆ ನೀವು ಯೂಸ್ ಮಾಡ್ಕೊಳ್ಬೋದು. ಈ ಥರ ಆಯಿತು. ಪಾರ್ಲರ್ಗೆಲ್ಲ ನಾನು ಜಾಸ್ತಿ ಹೋಗಲ್ಲ. ನನ್ನ ಸಿಸ್ಟರ್ ಒಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ಹೇರ್ ಕಟ್ ಮಾಡೋದನ್ನ ಮನೇಲೇ ಹೆಂಗೆ ತೋರಿಸಿ ಅಂತ. ಖಂಡಿತವಾಗ್ಲೂ ನಾನು ಒಂದ್ಸಲೂ ಕೂಡ ಹೇರ್ ಕಟ್ನ ಮನೇಲಿ ಮಾಡ್ಕೊಂಡಿಲ್ಲ. ನನಗೆ ಗೊತ್ತಿಲ್ಲದೆ ಇರೋದನ್ನ ನಿಮ್ಗೆ ಹೇಳ್ಬಿಟ್ಟು ನೀವು ಯಾವುದೋ ಥರ ಮಾಡಿಕೊಂಡ್ರೆ ಅದರಿಂದ ನನ್ನನ್ನು ಬೈಕೊಳ್ತೀರ ಅಲ್ವಾ. ಹಂಗಾಗಿ ನನಗೆ ಏನು ಗೊತ್ತಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನನಗೇನಾದರೂ ಮಗಳೇನಾದರೂ ಇದ್ದರೆ ಅವಳಿಗೆ ಟ್ರೈ ಮಾಡಿಬಿಟ್ಟು ಅದೇನಾದರೂ ರಿಸಲ್ಟ್ ಚೆನ್ನಾಗಿ ಬಂತು ಅಂದರೆ ನಿಮಗೆ ತಿಳಿಸ್ತಾ ಇದ್ದೆ. ನನಗಿರೋರು ಇಬ್ಬರು ಗಂಡು ಮಕ್ಕಳು, ಅವ್ರ ಕೂದಲು ಇಷ್ಟಿಷ್ಟೇ ಇದೆ, ಎಲ್ಲಿಂದ ನಾನು ಟ್ರೈ ಮಾಡಲಿ ಅಲ್ವಾ. ಹಂಗಾಗಿ ನಾನು ಟ್ರೈ ಮಾಡಿಲ್ಲ ನಾನು ಒಂದ್ಸಲನು. ಆದಷ್ಟು ಎಣ್ಣೆ ಒಂದು ಎರಡು ವಾರದಲ್ಲಿ ಎರಡು ಬಾರಿನಾದರೂ ಎಣ್ಣೆ ಹಚ್ಕೊಳ್ಳೋದಿರ್ಬೋದು. ಒಂದು ಈರುಳ್ಳಿ ತಗೊಂಡು ಅದನ್ನು ಚೆನ್ನಾಗಿ ರುಬ್ಬಿಟ್ಟು ಅದನ್ನು ರಸನ ತೆಗೆದ್ಬಿಟ್ಟು ನಾವು ಸ್ಕ್ಯಾಲ್ಪ್ಗೆಲ್ಲ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಕೂಡ ಈ ಒಂದು ಹೇರ್ ಫಾಲು ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಅದನ್ನು ಚೆನ್ನಾಗಿ ಶೋಧಿಸ್ಕೊಳ್ಳಿ, ಇಲ್ಲ ಅಂತಂದರೆ ತೊಳೆಯೋದಕ್ಕೆ ಕಷ್ಟ ಆಗುತ್ತೆ. ಅಲ್ಲಲ್ಲಿ ಈರುಳ್ಳಿದು ಪಲ್ಪೆಲ್ಲ ಉಳ್ಕೊಂಬಿಟ್ರೆ ನಿಮಗೆ ವಾಶ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ರಸ ಮಾತ್ರ ತಗೊಂಡು ನೀಟಾಗಿ ಹಚ್ಕೊಳ್ಳಿ. ಆಮೇಲೆ ಅದನ್ನು ನೀರೆಲ್ಲ ಹಾಕಿ ರುಬ್ಬೋದಕ್ಕೆ ಹೋಗ್ಬೇಡಿ, ಯಾಕೆಂದರೆ ನಿಮ್ಮ ಕೂದಲಿಗೆ ಹಚ್ಚಿದಾಗ ಏನಾಗುತ್ತೆ, ಎಲ್ಲ ಕಡೆ ಹರ್ಕೊಂಡು ಬರ್ತಾ ಇರುತ್ತಾ, ಕಣ್ಣಿಗೆಲ್ಲ ಬರುತ್ತೆ. ಹಂಗಾಗಿ ಕಣ್ಣುರಿ ಎಲ್ಲ ಬರೋದು ಸಾಧ್ಯತೆ ಇರುತ್ತೆ. ಹಂಗಾಗಿ ನೀವು ನೀರು ಹಾಕ್ದೇನೆ ರುಬ್ಬಿಟ್ಟು ಈ ಬರೀ ಈರುಳ್ಳಿ ರಸನೇ ಹಾಕ್ಕೊಳ್ಬೇಕು. ಆವಾಗ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇದು ಬಟರ್ ಪನ್ನೀರ್ ಮಸಾಲಾಗೆ ಎಲ್ಲ ಕೂಡ ಮಸಾಲೆ ರೆಡಿ ಆಯಿತು. ಇನ್ನು ರುಬ್ಬಿ ಆ ಒಂದು ಪನ್ನೀರ್ನ ಹಾಕೊಂಡ್ರೆ ಆಯಿತು. ಪನ್ನೀರ್ ಬಟರ್ ಮಸಾಲ ಮಾಡಿಬಿಟ್ಟು ಬನ್ನಿ ಚಪಾತಿ ತಿನ್ನಿ ಅಂದರೆ ಟಿ ವಿ ನೋಡ್ತಾ ಇದ್ರಲ್ವಾ, ಹಂಗೆ ಸುಮ್ಮನೆ ಬಂದರು. ಬಂದ್ಬಿಟ್ಟು ನಿಮ್ಮ ನಿಮ್ಮ ಚಪಾತಿ ನೀವೇ ಬೇಯಿಸ್ಕೊಳ್ಬೇಕು ಅಂದರೆ ಸುಮ್ಮನೆ ಗುರಾಯಿಸ್ತಾ ಇದ್ದಾನೆ ನನ್ನ ಚಂದು. ಹಂಗಾಗಿ ಇವತ್ತು ಅವ್ರವ್ರ ಚಪಾತಿನ ಅವ್ರವರೇ ಬೇಯಿಸ್ಕೊಳ್ಬೇಕು ಅಂತ ಒಂದು ರೂಲ್ಸ್ ಮಾಡಿದ್ದೆ. ಹಾಗಾಗಿ ಇದಾದ ತಕ್ಷಣ ಎಲ್ಲಾರು ಅವ್ರವ್ರ ಚಪಾತಿನ ಒತ್ಕೊಟ್ಟೆ, ಎಲ್ಲಾರ್ಗು ನಾನೇ ಒತ್ಕೊಟ್ಟಿದ್ದು. ಆಮೇಲೆ ಎಲ್ಲರೂ ಅವ್ರವ್ರ ಚಪಾತಿನ ಕೆಲವೊಂದು ಇದನ್ನ ನಾವು ಮಾಡ್ಬೇಕಾಗುತ್ತೆ, ಮಕ್ಕಳಿಗೆ ಕಲಿಸ್ಬೇಕಾಗತ್ತೆ. ಇದೇನಪ್ಪ ಗುಲ್ಕನ್ ತೋರಿಸ್ತಾ ಇದಾರೆ ಅನ್ಕೊಂಡ್ರಾ, ಮನೆಯವರು ಒಂದ್ಸಲಿ ಗುಲ್ಕನ್ ತಂದಿದ್ರು, ನಮ್ಮ ಮನೇಲಿ ಯಾರು ತಿನ್ನಲ್ಲ ಆಯ್ತಾ. ಅದನ್ನ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಹೌದಲ್ವಾ ಗುಲ್ಕನ್ ಇದೆ, ಅದರಲ್ಲಿ ಎಲ್ಲಾನು ಕೂಡ ಹಾಕಿದ್ದಾರೆ. ನಾನು ಅದಕ್ಕೆ ಏನೇ ಆ್ಯಡ್ ಮಾಡ್ಕೊಂಡೆ ಅಂದರೆ ಈ ಬೆಟ್ಟದ ನೆಲ್ಲಿಕಾಯಿ ನಿಮ್ಗೆಲ್ಲರಿಗೂ ಗೊತ್ತು ನಮ್ಮ ಕೂದಲಿಗೆ ಎಷ್ಟು ಒಳ್ಳೇದು ಬೆಟ್ಟದ ನೆಲ್ಲಿಕಾಯಿ ಅಂತ. ಅದನ್ನ ಒಂದು ನೂರು ಗ್ರಾಮಷ್ಟು ಬೆಟ್ಟದ ನೆಲ್ಲಿಕಾಯಿ ತಂದ್ಬಿಟ್ಟು ಅದನ್ನ ನಾನು ಇಡ್ಲಿ ಕುಕ್ಕರಲ್ಲಿ ಹಾಕ್ಬಿಟ್ಟು ಸ್ಟೀಮ್ ಮಾಡಿಕೊಂಡು ಆ ನಂತರ ನಾನು ಅದಕ್ಕೆ ಸ್ವಲ್ಪ ಸೋಂಪು ಮತ್ತು ಅದನ್ನ ಈ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಬಿಟ್ಟು ಅದರೊಳಗಡೆ ಗುಲ್ಕನ್ ಒಳಗಡೆ ಹಾಕ್ಬಿಟ್ಟು ಪ್ರತಿದಿನ ಒಂದೊಂದು ಸ್ಪೂನ್ ತಿಂತಾ ಬಂದೆ. ಆವಾಗ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಅಂತ ನಮ್ಮೆಲ್ಲರಿಗೂ ಗೊತ್ತಲ್ವಾ, ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ಜ್ಯೂಸ್ ಕುಡಿಯೋದ್ರಿಂದ ಎಷ್ಟು ಒಳ್ಳೇದು ಅಂತ. ಹಂಗಾಗಿ ನಾನು ಈ ಥರ ಮಾಡಿಟ್ಕೊಂಡಿದ್ದೀನಿ. ಯಾರು ತಿನ್ನಲ್ಲ ಅಲ್ವಾ, ಅದನ್ನ ಯಾಕೆ ವೇಸ್ಟ್ ಮಾಡ್ಬೇಕು ಇವಾಗ ಅಂತೇಳಿ. ಇನ್ನೊಂದು ಟಿಪ್ಸ್ ಏನು ಅಂದ್ರೆ ಅಗಸೆ ಬೀಜ, ಅಗಸೆ ಬೀಜ ಅಂದ್ರೆ ಫ್ಲಾಕ್ಸ್ ಸೀಡ್ಸ್ ಅಂತ ಹೇಳ್ತೀವಲ್ವಾ, ಅದ್ರ ಮಜ್ಜಿಗೆ ಕುಡಿಯೋದ್ರಿಂದ ಕೂಡ ನಮ್ಮ ಕೂದಲಿಗೆ ಒಳ್ಳೇದು. ಇದನ್ನ ನಾನೇನ್ ಮಾಡ್ತೀನಿ ಅಂದ್ರೆ ಜೆಲ್ ಮಾಡ್ಕೊಳ್ತೀನಿ.
ಯಾವ ಥರ ಜೆಲ್ ಮಾಡ್ಕೋತೀನಿ ಅಂತಂದರೆ, ಒಂದು ಸ್ಪೂನ್ ತಗೊಂಡು ಒಂದು ಲೋಟ ನೀರಿಗೆ ಹಾಕಿ ಅದು ಅರ್ಧ ಲೋಟ ಆಗೋವರೆಗೂ ಚೆನ್ನಾಗಿ ಕುದಿಸ್ಬಿಟ್ಟು, ನಾವು ಬಿಸಿ ಇರಬೇಕಾದ್ರೇ ಈ ಟೀ ಎಲ್ಲ ಸೋಸ್ತೀವಲ್ವ, ಆ ಜಾಲರಿ ತಗೊಂಡು ಸೋದಿಸ್ಕೊಳ್ಬೇಕು. ಇಲ್ಲ ಅಂತಂದರೆ ಏನಾಗ್ಬಿಡುತ್ತೆ, ತಣ್ಣಗಾಗ್ಲಿ ಅಂತಂದರೆ ನಿಮಗೆ ಇದು ಫ್ಲ್ಯಾಕ್ಸ್ ಸೀಡ್ಸು ಮತ್ತು ನೀರು ಎರಡು ಸಪ್ರೇಟ್ ಆಗೋದೇ ಇಲ್ಲ, ಒಂದಕ್ಕೊಂದು ಜೆಲ್ ಅಲ್ವಾ ಅದು ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ನೀವು ಬಿಸಿ ಇರಬೇಕಾದ್ರೇ, ಹಂಗಂತ ಅಂದ್ಬಿಟ್ಟು ನೀವು ಬಿಸಿ ಇರಬೇಕಾದ್ರೆ ಶೋಧಿಸ್ಬೇಕಂತ ಅಂದ್ಬಿಟ್ಟು ಪ್ಲಾಸ್ಟಿಕ್ ಜಾಲರಿ ಬರುತ್ತಲ್ವ, ಅದರಲ್ಲಿ ಸೋಸೋಕೆ ಹೋಗಬೇಡಿ. ಆಮೇಲೆ ಪ್ಲಾಸ್ಟಿಕ್ ಎಲ್ಲ ಇದಕ್ಕೆ ಕಂತ್ಕೊಂಡು ಹೋಗ್ಬಿಡುತ್ತೆ, ಏನು ಮೆಲ್ಟ್ ಆಗ್ಬಿಡುತ್ತೆ. ಹಂಗಾಗಿ ಸ್ಟೀಲ್ ಜಾಲರಿ ಇದ್ರೆ ಮಾತ್ರ ನೀವು ಶೋಧಿಸ್ಕೊಳ್ಳಿ, ಇಲ್ಲಾಂದ್ರೆ ಬಟ್ಟೆನಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಬಟ್ಟೆನಲ್ಲಿ ಅಷ್ಟಾಗಿ ಬೀಳಲ್ಲ, ಯಾಕೆಂದ್ರೆ ಜೆಲ್ ಅಲ್ವಾ. ಹಂಗಾಗಿ ಒಂದು ಲೋಟ ನೀರು ಹಾಕೊಂಡಿದ್ದೀನಿ. ಇದಕ್ಕೆ ಒಂದು ಲೋಟ ನೀರಿಗೆ ಒಂದು ಸ್ಪೂನ್ ಅಷ್ಟು ನಾನು ಅಗಸೆ ಬೀಜ ಹಾಕೊಂಡಿದ್ದೀನಿ. ಅಗಸೆ ಬೀಜನ ಚೆನ್ನಾಗಿ ನೋಡಿ ಈ ಥರ ನೂರ್ ನೂರು ಥರ ಬರ್ತಾ ಇರುತ್ತೆ, ಅಲ್ಲಿವರೆಗೆ ನಾವು ಕುದಿಸ್ಬೇಕಾಗುತ್ತೆ. ನೀವು ನೋಡ್ತಾ ಇದ್ದೀರಲ್ವ, ಈ ಥರ ತುಂಬ ಶೈನಿಂಗ್ ಬರುತ್ತೆ. ಇದನ್ನ ಹಾಕಿ ನೋಡಿ, ಒಂದು ಫಸ್ಟ್ ಟೈಮ್ಗೆ ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ನೋಡಿ ಇವಾಗ ನೊರ್ ನೊರ್ ಥರ ಬರ್ತಾ ಇದೆ, ಇದಕ್ಕೇನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ ಈ ಥರ ಚೆನ್ನಾಗಿ ಆದ ನಂತರ ತಕ್ಷಣಕ್ಕೆ ನಾನು ಇದನ್ನ ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ಜಾಲರಿನ ತಗೊಂಡು ಅದಕ್ಕೆ ನಾನು ಸೋದಿಸ್ಕೊಂಡ್ಬಿಡ್ತೇನೆ ಈ ಥರ. ಈ ಫ್ಲಾಕ್ಸ್ ಸೀಡ್ಸ್ ಏನಪ್ಪ ಮಾಡೋದಂದ್ರೆ, ರುಬ್ಬಿಟ್ಟು ನೀವು ಫೇಸಿಗೆ ಬೇಕಾದ್ರೂ ಹಾಕೊಳ್ಬೋದು, ಆಯಿತಾ. ಅಥವಾ ನೀವು ಅದನ್ನ ರುಬ್ಬಿ ಹಾಕೊಳ್ಳೋ ಟೈಮ್ ಇಲ್ಲ ನನಗೆ ಅಂತಂದರೆ ನೀವು ಅದನ್ನು ಏನಾದರೂ ಸಲಾಡ್ ಮಾಡ್ತೀರಾ ಅಂತಂದರೆ ಅದಕ್ಕೆ ಹಾಕೊಂಡು ತಿನ್ಬೋದು, ಅಥವಾ ಮಜ್ಜಿಗೆ ಒಳಗಡೆ ಹಾಕ್ಕೊಂಡು ಕುಡಿಬೋದು. ಯಾವ್ದು ಬೇಕಾದರೂ ವೇಸ್ಟ್ ಅಂತೂ ಮಾಡಬೇಡಿ, ಆಯಿತಾ. ಇವಾಗ ಒಂದು ಸ್ಟ್ರೈನರ್ನ ಇಟ್ಕೊಂಡಿದ್ದೀನಿ. ಇವಾಗ ನಾನು ಟಕ್ ಅಂತ ಹಿಂಗೆ ಸೋದಿಸ್ಕೊಂಡ್ಬಿಡ್ತೀನಿ. ನೋಡಿ ಇದು ತಣ್ಣಗಾಯ್ತಾ ಆಯ್ತಾ ಒಂಥರ ಜೆಲ್ ಥರ ಆಗುತ್ತೆ ನೋಡಿ, ಆಯಿತು. ಇವಾಗ ಆಗಿದ ನಂತರ ಇದಕ್ಕೇನು ಮಾಡ್ಬೇಕಂತಂದರೆ, ನಾನು ಮನೆಯಲ್ಲೇ ಒಂದು ಆಯುರ್ವೇದಿಕ್ ಎಣ್ಣೆನ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಎಣ್ಣೆ ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆ ಇದೆಯಲ್ವಾ, ನೀವು ಯಾವುದು ತಲೆಗೆ ಬಳಸ್ತೀರಾ ನೋಡಿ, ಆ ಎಣ್ಣೆನ ಹಾಕ್ಬಿಟ್ಟು ನೀವು ಚೆನ್ನಾಗಿ ಈ ಜೆಲ್ ಜೊತೆ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ನೀವು ತಣ್ಣಗಾದ್ಮೇಲೆ ಮಿಕ್ಸ್ ಮಾಡೋಣ ಅಂದರೆ ಖಂಡಿತವಾಗ್ಲೂ ಎಣ್ಣೆ ಬೇರೆ ಜೆಲ್ ಬೇರೆ ಆಗುತ್ತೆ, ಮಿಕ್ಸ್ ಆಗಲ್ಲ. ಹಂಗಾಗಿ ನೀವೇನು ಮಾಡಿ ಅಂತಂದರೆ ಒಂದು ಸ್ವಲ್ಪ ಬೆಚ್ಚಗೆ ಆಗ್ತಿದ್ದಂಗೆನೆ ನೀವು ಆ ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಇದನ್ನ ಯಾವಾಗ ಹಚ್ಕೋಬೇಕಪ್ಪ ಅಂತಂದರೆ, ನಾಳೆ ಸ್ನಾನ ಮಾಡ್ತೀರಾ ಅಂದರೆ ಇವತ್ತು ಹಚ್ಕೊಂಡು ಒಂದಿನ ಪೂರ್ತಿ ಬಿಡ್ಬೋದು. ಅಥವಾ ನಿಮಗೆ ಆಗಲ್ಲ ಅಂತಂದರೆ ಒಂದು ಮೂರು ಅವರ್ ಮುಂಚೆ ನೀವು ಹಚ್ಕೊಂಡು ಚೆನ್ನಾಗಿ ನೆನೆಯಕ್ಕೆ ಬಿಡಬೇಕು. ಸ್ಕ್ಯಾಲ್ಪ್ಗೆ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡ್ಕೊಳ್ಬೇಕು. ಆ ನಂತರ ನೀವು ಒಂದು ಮೂರು ಅವರ್ ಬಿಟ್ಟು ಅಥವಾ ಒನ್ ಅವರ್ ಬಿಟ್ಟು ಸ್ನಾನ ಮಾಡ್ಕೊಳ್ಬೋದು. ನೀವು ಫಸ್ಟ್ ಒಂದು ಇದನ್ನ ಹಚ್ಚಿದ ತಕ್ಷಣ ಒಂದು ಇದರಲ್ಲೇ ನಿಮಗೆ ರಿಸಲ್ಟು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೀವೇ ಹೇಳ್ತೀರಾ ಆಮೇಲೆ ನನಗೆ ಇಷ್ಟು ಜಾಸ್ತಿ ಆಯಿತು ಅನಿಸ್ತು. ಹಾಗಾಗಿ ಅದನ್ನು ಸ್ವಲ್ಪ ತಗೊಂಡು ಫೇಸ್ಗೆ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಸಹ ಇಟ್ಬಿಟ್ಟು ಇವಾಗ ಎಣ್ಣೆ ಎಣ್ಣೆನ ಹಾಕೋತಾ ಇದ್ದೀನಿ. ನೋಡಿ ಈ ಥರ ಚೆನ್ನಾಗಿ ಎರಡು ಕೂಡ ಬೆರ್ತೋಗ್ಬೇಕು, ಆ ಥರ ಮಿಕ್ಸ್ ಮಾಡಬೇಕು. ನೋಡಿ ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ ಹಂಗೂನು ಎಷ್ಟೊತ್ತು ಮಿಕ್ಸ್ ಮಾಡಿದ್ರು ಒಂದಕ್ಕೊಂದು ಬೆರಿಯಲ್ಲ, ಜೆಲ್ ಅಲ್ವಾ ಅದು, ಜೆಲ್ಲು ಮತ್ತು ಎಣ್ಣೆ. ಹಂಗಾಗಿ ಸ್ವಲ್ಪ ಹೊತ್ತು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದಕ್ಕೊಂದು ಚೆನ್ನಾಗಾದ್ಮೇಲೆ ನಿಮ್ಮ ಕೂದಲನ್ನ ಎರಡು ಭಾಗ ಮಾಡಿಕೊಂಡು ಅದು ಸ್ಕ್ಯಾಲ್ಪ್ಗೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಇದನ್ನ ಹಾಕ್ಬೇಕಾದ್ರೆ ಸ್ವಲ್ಪ ಜೆಲ್ ಆಗಿಲ್ಲ ಅಂತಂದರೆ ನೋಡ್ಕೊಳ್ಳಿ ನೀವು, ನೀರು ನೀರಿತ್ತು ಅಂತಂದರೆ ಎಲ್ಲ ಕಡೆ ಹರ್ಕೊಂಬಂದ್ಬಿಡುತ್ತೆ. ಜೆಲ್ ಆಗಿರ್ಬೇಕು, ಚೆನ್ನಾಗಿ ನೊರೆ ಬರೋವರೆಗೂ ಕುದಿಸ್ಕೊಂಡಿರ್ಬೇಕು ನೀವು, ಆಯಿತಾ. ಇದಾದ ನಂತರ ಒಂದು ಟವಲ್ಲು ಏನೋ ನಿಮಗೆ ಬೀಳಬಾರ್ದು ಕೆಳಗಡೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡು ಆಮೇಲೆ ಎರಡು ಭಾಗ ಮಾಡಿಕೊಂಡು ಕೂದಲನ್ನ ನಿಧಾನಕ್ಕೆ ಯಾರಾದರೂ ಎಲ್ಪ್ ಇದ್ರೆ ಹಚ್ಚಿಸ್ಕೊಳ್ಳಿ, ಅಮ್ಮನ ಹತ್ರನೋ ಯಾರ ಹತ್ರ ಆದ್ರೂ ಹಚ್ಚಿಸ್ಕೊಳ್ಬೋದು, ಅಥವಾ ನೀವು ಒಬ್ಬರೇ ಹಚ್ತೀರಾ ಅಂತಂದ್ರೂ ಹಚ್ಕೊಳ್ಬೋದು. ನಾನು ಹಚ್ಚಿ ತೋರಿಸ್ತೀನಿ. ಇದನ್ನ ಹಚ್ಬಿಟ್ಟು ಒಂದು ಪೋನಿ ಹಾಕ್ಬಿಟ್ಟು ಮೇಲ್ಗಡೆ ಕಟ್ಟಿ ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಬಿಡಿ. ಆಮೇಲೆ ಬೇಕಾದ್ರೆ ಸ್ನಾನ ಮಾಡ್ಬೋದು. ನಾನು ಒಂದಿನ ಬಿಡ್ತೀನಿ, ಒಂದಿನ ಬಿಟ್ಟು ನಾಳೆ ನಾನು ಸ್ನಾನ ಮಾಡ್ಕೊಳ್ತೀನಿ. ಯಾವಾಗೆಲ್ಲ ಹೊರಗಡೆ ಹೋಗಲ್ಲ ನೋಡಿ, ಆವಾಗ ಈ ಎಣ್ಣೆನ ಚೆನ್ನಾಗಿ ಹಚ್ಕೊಂಡ್ಬಿಡ್ತೀನಿ. ನಾನು ಮುಂಚೆನೇ ಹೇಳ್ದಂಗೆ ಈರುಳ್ಳಿ ಬೇಕಾದರೂ ನೀವು ಮಾಡ್ಕೊಳ್ಬೋದು ಈ ಥರ ಮಸಾಜನ್ನು. ಆಮೇಲೆ ಇನ್ನೊಂದು, ನಾನು ಮೆಹಂದಿನ ಬಳಸ್ತೀನಲ್ವ, ಅದಕ್ಕೆ ನಾನು ಹಿಮಾಲಯ ಮೆಹಂದಿನೇ ನನಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಇಲ್ಲಾಂದರೆ ನಮ್ಮ ತೋಟದಲ್ಲಿ ಹಾಕಿರ್ತಕ್ಕಂಥ ಮೆಹಂದಿ ಸೊಪ್ಪನ್ನ ತಂದು ಹಚ್ಕೊಳ್ತೀನಿ. ಅದಕ್ಕೆ ನಾನು ಏನು ಮಾಡಲ್ಲ, ಡಿಕಾಕ್ಷನ್ನು ಮಾಡ್ಕೊಂಡಿರ್ತೀನಿ. ಡಿಕಾಕ್ಷನ್ ಮಾಡಿಕೊಂಡು ಆನಂತರ ನಾನು ಅದಕ್ಕೆ ಬೀಟ್ರೋಟ್ ಬರುತ್ತಲ್ವ, ಬೀಟ್ರೋಟ್ನ ನುಣ್ಣಗೆ ರುಬ್ಕೊಳ್ತೀನಿ. ಎಷ್ಟು ನುಣ್ಣಗೆ ಅಂತಂದರೆ ಪೇಸ್ಟು ಸಖತ್ ನುಣ್ಣಗಿರ್ಬೇಕದು, ಎಲ್ಲೂ ಕೂಡ ನಿಮಗೆ ತರ್ತರಿ ಅನ್ನಿಸ್ಬಾರ್ದು. ಆ ಥರ ರುಬ್ಕೊಂಡು ಮೆಹಂದಿ ಹಾಕೋತೀನಿ, ಮತ್ತು ಡಿಕಾಕ್ಷನ್ನ ನಾನು ಶೋಧಿಸ್ಕೊಳ್ತೀನಿ, ಮತ್ತು ಆ ಒಂದು ಬೀಟ್ರೋಟ್ ರಸನೂ ಕೂಡ ಹಾಕ್ಕೊಂಡು ಇನ್ನೇನು ಹಾಕಲ್ಲ ನಾನು. ಏನಾದರೂ ಗಟ್ಟಿ ಆಯಿತು ಅಂದರೆ ಬೆಳಿಗ್ಗೆ ಒಂದು ಓವರ್ ನೈಟ್ ನೆನೆಸ್ತೀನಿ, ಬೆಳಿಗ್ಗೆ ಎರಡು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡು ನಾನು ಕೂದಲಿಗೆ ನೀಟಾಗಿ ಹಚ್ಚಿ ನಾನು ಒನ್ ಆ್ಯಂಡ್ ಹಾಫ್ ಅವರ್ ಬಿಡ್ತೀನಿ. ಆನಂತರ ನೀಟಾಗಿ ಯಾವುದೇ ರೀತಿ ಶಾಂಪೂನ ನಾನು ಬಳಸಲ್ಲ, ನೀಟಾಗಿ ಅದರಲ್ಲೇ ವಾಶ್ ಮಾಡ್ಕೊಳ್ತೀನಿ. ವಾಶ್ ಮಾಡಿಕೊಂಡು ನಾಳೆ ನಾನು ಮತ್ತೆ ಎಣ್ಣೆನ ಅಪ್ಲೈ ಮಾಡ್ಕೊತೀನಿ. ಯಾಕೆಂದರೆ ಎಣ್ಣೆ ಹಚ್ಚೋದ್ರಿಂದ ಚೆನ್ನಾಗಿ ಆ ಏನು ಕೂದಲಿಗೆ ಅಂಟ್ಕೊಂಡಿರುತ್ತೆ ಬಣ್ಣ, ಅದು ಇನ್ನಷ್ಟು ಚೆನ್ನಾಗಿ ಉಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾನು ನಾಳೆ, ಇವತ್ತು ವಾಶ್ ಮಾಡಿರ್ತೀನಲ್ವ, ನಾಳೆ ಎಣ್ಣೆ ಹಚ್ಚಿ ನಾಡ್ದು ಮತ್ತೆ ಸ್ನಾನ ಮಾಡ್ತೀನಿ ತಲೆಗೆ. ಆವಾಗ ನಾನು ಶಾಂಪೂನ ಬಳಸ್ತೀನಿ. ಮೊದಲು ಏ ನಾನು ಮೆಹಂದಿ ಹಾಕಿರ್ಬೇಕಾದ್ರೆ ಯಾವುದೇ ರೀತಿ ಶಾಂಪೂನೆಲ್ಲ ಬಳಸಲ್ಲ, ಹಂಗೇನೆ ವಾಶ್ ಮಾಡ್ಕೊಳ್ತೀನಿ. ಶಾಂಪೂ ಬಳಸಿ ಬಿಸಿನೀರು ಬಳಸಿದ್ರೆ ಇನ್ನೆಲ್ಲಿರುತ್ತೆ ಅಲ್ವಾ, ಕಲರ್ಸ್ ಅಲ್ಲೇ ಹೋಗ್ಬಿಡುತ್ತೆ. ಹಂಗಾಗಿ ನಾನು ಮುಂಚೆಯಿಂದನೂ ಈ ಥರ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಯಾವಾಗೆಲ್ಲ ಮೆಹಂದಿ ಹಾಕಿದ್ದೀನಿ ಮೆಹಂದಿಲೇನೆ ವಾಶ್ ಮಾಡ್ಕೊಳ್ತೀನಿ. ಈ ಥರ ನೀಟಾಗಿ ಭಾಗ ಮಾಡಿಕೊಂಡು ನಾವು ಹಚ್ಕೊಳ್ಬೇಕಾಗತ್ತೆ. ಆವಾಗ ಚೆನ್ನಾಗಿ ಆಮೇಲೆ ಕೈಯಿಂದ ಚೆನ್ನಾಗಿ ಮಸಾಜ್ ಮಾಡ್ಕೊಡಿ. ಹೊರಗಡೆ ಹಚ್ಚೋಣ ಅನ್ಕೊಂಡೆ, ಮಳೆ ಬರ್ತಾ ಇದೆ, ಹಂಗಾಗಿ ಡಿಶ್ ವಾಷರ್ ಎಲ್ಲ ಇಟ್ಟಿದ್ದೀನಲ್ವಾ ಫ್ರಿಜ್ ಹತ್ರ, ಆ ಕಡೆ ಬಂದು ಎಣ್ಣೆ ಹಚ್ಕೋತಾ ಇದ್ದೀನಿ. ಆಮೇಲೆ ಅಡುಗೆ ಮನೇಲಿ ಎಣ್ಣೆ ಹಚ್ಕೋತಾ ಇದ್ದೀರಾ ಅಂತ ಹೇಳ್ಬೇಡಿ, ನಾನು ಈ ಕಡೆ ಬಂದಿದ್ದೀನಿ. ಈ ಕಡೆ ಒಂದು ಡಿಶ್ ವಾಷರ್ ಎಲ್ಲ ಇಟ್ಟಿದ್ದೀನಲ್ಲ, ಅಲ್ಲಿ ಎಣ್ಣೆ ಹಚ್ಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ನೀವು ಮುಂಚೆನೇ ಹೇಳ್ದಂಗೆ ಚೆನ್ನಾಗಿ ಇದು ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದು ಎಲ್ಲದಕ್ಕೂ ಕೂಡ ರಾಮಬಾಣ ಆಗಿರುವಂಥ ಎಣ್ಣೆನ ಯಾವ ಥರ ಮಾಡೋದಂತ ತೋರಿಸ್ತೀನಿ ಬನ್ನಿ.
ಕೆಲವು ಹೆಣ್ಮಕ್ಳಿಗೆ ಆ ಕೂದಲಲ್ಲಿ ಶೈನಿಂಗೇ ಇರಲ್ಲ. ಈ ಥರ ನ್ಯಾಚುರಲ್ ಆಗಿ ಸಿಗೋವಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮನೇಲೇ ಒಂದು ಹೇರ್ ಆಯಿಲ್ನ ಮಾಡಿ ಇಟ್ಕೊಂಡು ವರ್ಷ ಪೂರ್ತಿ ಬಳಸೋದ್ರಿಂದ ನೀವು ಬೇಗನೆ ಕೂದಲು ಎಷ್ಟು ಬೇಗ ಬೆಳೆಯುತ್ತೆ ಅಂದರೆ ಅದನ್ನ ಹದಿನೈದು ದಿನ ಈ ಒಂದು ಹೇರ್ ಆಯಿಲ್ನ ಹಚ್ಚಿ ನೋಡಿ, ನಿಮ್ಮ ಕೂದಲು ಒಂದು ಇಂಚಿಂದ ಎರಡು ಇಂಚ್ವರೆಗೂ ಬೇಗನೆ ಬೆಳೆಯುತ್ತೆ ಅಂತ ಹೇಳ್ಬೋದು.
ಪಾರ್ಲರಲ್ಲಿ ಯಾವುದೇ ಶೇಪ್ ಅಂದರೆ ಯು ಶೇಪ್ ಆಗಲಿ ಯಾವುದೇ ಶೇಪಲ್ಲಿ ನನ್ನ ಕೂದಲನ್ನ ಕಟಿಂಗ್ ಮಾಡಿಸಿದ್ರು ಕೂಡ ಅದು ಹದಿನೈದು ದಿನ ಒಂದು ವಾರ ಅಷ್ಟೇ. ಅದಾದಮೇಲೆ ಬೇಗನೆ ಬೆಳೆದ್ಬಿಡುತ್ತೆ, ಯಾವ ಶೇಪು ಇರಲ್ಲ. ಅದಕ್ಕಾಗಿ ನಾನು ಹೇರ್ ಕಟ್ಟಿಂಗೇ ಹೋಗಲ್ಲ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಘಮನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಇಬ್ಬರಿಗೂ ಈ ಎಣ್ಣೆನ ಹಚ್ಚೋದ್ರಿಂದ ಬೇಗ ಕೂದಲು ಬೆಳೆಯೋದ್ರ ಜೊತೆಗೆ ಆ ಕೂದಲಲ್ಲಿ ಶೈನಿಂಗ್ ಕೂಡ ಬರುತ್ತೆ. ಇನ್ನು ಅದು ಸ್ಪ್ಲಿಟರ್ಸ್ ಎಲ್ಲ ಆಗುತ್ತಲ್ವ, ಕೌಡು ಹೊಡೆದ್ರಂತೂ ಬೆಳೆಯೋದೇ ಇಲ್ಲ ಕೂದಲು. ಆ ಕೌಡು ಹೊಡೆಯೋದನ್ನು ಕೂಡ ಇದು ತಡೆಗಟ್ಟುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಈ ಕೂ ಈ ಒಂದು ಎಣ್ಣೆ. ಇದನ್ನ ಜೊತೆಗೆ ನೀವು ಹತ್ತ ಬಂದರೆ ಹದಿನೈದು ದಿನ ಸಾಕು, ಎಷ್ಟು ಬೇಗ ಬೆಳೆಯುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ ಈ ಒಂದು ಮನೇಲೇ ಮಾಡಿರುವಂಥ ಒಂದು ಹೇರ್ ಆಯಿಲು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಇದನ್ನು ಯಾವ ಥರ ಈಸಿಯಾಗಿ ಮನೇಲೇ ರೆಡಿ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ. ನೋಡಿ, ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಎರಡನ್ನೂ ಕೂಡ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಬನ್ನಿ ಇಂಗ್ರೀಡಿಯೆಂಟ್ಸ್ನು ಕೂಡ ನೋಡ್ಕೊಳ್ಳೋಣ. ಇಲ್ಲಿ ನಾನು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ನಮ್ಮೆಲ್ಲರಿಗೂ ಗೊತ್ತು, ನಮಗೆ ಕೂದಲಿಗೆ ತಂಪು ಕೊಡೋದ್ರ ಜೊತೆಗೆ ಶೈನಿಂಗ್ ಕೂಡ ಕೊಡುತ್ತೆ ಅಂತ, ಕೂದಲು ಬೆಳೆಯೋದಕ್ಕೂ ಸಹಾಯ ಮಾಡುತ್ತೆ. ಇನ್ನು ಕಪ್ಪು ಜೀರಿಗೆ ಅಥವಾ ಈರುಳ್ಳಿ ಬೀಜ ಅಂತ ಕೂಡ ಸಿಗುತ್ತೆ ನೋಡಿ. ಇದು ಈಗ ಈಗ ಹೇಳಿದ್ನಲ್ಲ ನಿಮಗೆ, ಚಿಕ್ಕ ಮಕ್ಕಳಿಗೇನೆ ವೈಟ್ ಕೂದಲು ಬರೋ ಅಂಥದ್ದೆಲ್ಲ ಸ್ಟಾರ್ಟ್ ಆಗಿದೆ. ಅದನ್ನೆಲ್ಲ ತಡೆಗಟ್ಟಕ್ಕೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಇನ್ನು ಕರ್ಬೇವಿನ ಸೊಪ್ಪು ಮತ್ತು ದಾಸವಾಳದ ಹೂವು, ದಾಸವಾಳದ ಎಲೆ ಇಷ್ಟು ಕೂಡ ನಮಗೆ ಗೊತ್ತಿರೋವಂಥದ್ದೇ. ಅಂದರೆ ನಮ್ಮ ಅಕ್ಕಪಕ್ಕ ಬೆಳೆಯೋ ಅಂಥದ್ದನ್ನೇ ತೊಗೊಂಡಿದ್ದೀನಿ. ಇಲ್ಲಿ ನಾನು ಎರಡು ಲೀಟ್ರಷ್ಟು ಕೊಬ್ಬರಿನ ಕೊಬ್ಬರಿ ಎಣ್ಣೆನ ಬಳಸಿದ್ದೀನಿ. ಕೊಬ್ಬರಿನ ನಾನು ಗಾಣಕ್ಕೆ ಹೋಗಿ ಹಾಕ್ಸ್ಕೊಂಬಂದಿದ್ದೀನಿ. ನೋಡಿ, ಎಳ್ನೀರು ಥರ ಇದೆ ಈ ಕೊಬ್ಬರಿ ಎಣ್ಣೆ. ನೋಡಿ, ಆ ಒಂದು ಪರಿಮಳನೇ ಗೊತ್ತಾಗುತ್ತೆ ನಮಗೆ. ನಮ್ಮ ಕಣ್ಮುಂದೆನೇ ಈ ಒಂದು ಎಣ್ಣೆನ ತೆಗೆದು ಕೊಡ್ತಾರೆ. ಎರಡು ಲೀಟ್ರಷ್ಟು ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀನಿ. ಇನ್ನು ಹರಳೆಣ್ಣೆ ಕೂಡ ನಾನಿಲ್ಲಿ ಕಾಲು ಭಾಗ ಕಾಲು ಲೀಟ್ರಿಗಿನ್ನ ಸ್ವಲ್ಪ ಜಾಸ್ತಿ ಬಳಸಿದ್ದೀನಿ. ಏಕೆಂದರೆ ನಮಗೆ ಹಳ್ಳಿಗಳಲ್ಲಿ ಗೊತ್ತಲ್ವ ನಿಮಗೆ, ಹರಳೆಣ್ಣೆ ಅಂದರೆ ಏನಾದರೂ ಓವರ್ ಹೀಟ್ ಆಗಿದ್ದರೆ ಅದನ್ನೆಲ್ಲ ತಡೆಯೋದಕ್ಕೆ ಹರಳೆಣ್ಣೆನ ಯೂಸ್ ಮಾಡ್ತೀವಿ. ಇನ್ನು ಮಕ್ಕಳಿಗೆ ಮಸಾಜ್ ಮಾಡೋಕ್ಕೂ ಕೂಡ ಸೊಂಟ ಗಟ್ಟಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಈ ಹರಳೆಣ್ಣೆಯಲ್ಲಿ ಮಸಾಜ್ ಮಾಡ್ತೀವಿ. ಇನ್ನು ಶೈನಿಂಗ್ ಕೂಡ ಬರುತ್ತೆ ನಮ್ಮ ಸ್ಕಿನ್ನು ಅನ್ನೋದಕ್ಕೋಸ್ಕರ ಹರಳೆಣ್ಣೆಯಲ್ಲಿ ಮಸಾಜ್ ಮಾಡ್ತಾರೆ ಚಿಕ್ಕ ಮಕ್ಕಳಿಗೆ. ಆ ಹರಳೆಣ್ಣೆ ಗೊತ್ತಿರುತ್ತಲ್ವ, ಅದನ್ನು ಕೂಡ ಇಲ್ಲಿ ಬಳಸ್ಕೊಂಡಿದ್ದೀನಿ ನಾನು. ಇಲ್ಲಿ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ನಮ್ಗೆ ಗೊತ್ತು, ನಾವು ಪ್ರತಿನಿತ್ಯ ಆಹಾರದಲ್ಲಿ ಬಳಸೋದ್ರಿಂದ ಕೂಡ ನಮ್ಮ ಕೂದಲು ಚೆನ್ನಾಗಾಗುತ್ತೆ. ಇನ್ನು ಈ ಥರ ಎಣ್ಣೆ ಮಾಡ್ಕೊಂಡು ಬಳಸೋದ್ರಿಂದ ಕೂಡ ತುಂಬ ಚೆನ್ನಾಗಿರುತ್ತೆ. ದಾಸವಾಳದ ಎಲೆಗಳಂತೂ ನಿಮಗೆ ಅದು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ನಮ್ಮ ಕೂದಲಿಗೆ ಬೆನಿಫಿಟ್ ಇದೆ ಇದರಿಂದ ಅಂತ. ದಾಸವಾಳದ ಹೂವು ಕೂಡ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀವು ಕೂಡ ಅಕ್ಕಪಕ್ಕ ದಾಸವಾಳದ ಹೂವು ಫ್ರೆಶ್ ಆಗಿರ್ಬೇಕಂತ ಏನಿಲ್ಲ, ನಿಮಗೆ ಸಿಗಲ್ಲ ಅಂದರೆ ಒಂದು ಸ್ವಲ್ಪ ಸ್ಟೋರ್ ಮಾಡಿ ಕೂಡ ಇಟ್ಕೊಂಡು ನೀವು ಬಳಸ್ಕೊಳ್ಬೋದು. ಉಳಿದಿರ್ತಕ್ಕಂಥ ದಾಸವಾಳದ ಎಲೆ ಒಂದೆರಡು ಉಳಿದಿತ್ತು. ಈಗ ನಾನು ಈರುಳ್ಳಿ ಬೀಜ ಈರುಳ್ಳಿ ಬೀಜ ಅಥವಾ ಕಪ್ಪು ಜೀರಿಗೆ ಅಂತ ಕರಿತೀವಲ್ವ, ಇದನ್ನು ನಾನು ಇದು ಮತ್ತು ಮೆಂತ್ಯ ಎರಡನ್ನೂ ನಾನು ಹಿಂಗೆ ಹಾಕಿದ್ರೆ ಇದಾಗುತ್ತಲ್ವ, ಬೇಗನೆ ಇದರಲ್ಲಿರೋ ಅಂಶ ಎಣ್ಣೆ ಒಳಗಡೆ ಬಿಟ್ಕೋಬೇಕು. ಅದಕ್ಕೆ ನಾನು ಏನು ಮಾಡ್ತೀನಂದರೆ ಮಿಕ್ಸಿಗೆ ಹಾಕಿ ಒಂದು ರೌಂಡ್ ರುಬ್ಕೊಂಡು ಹಾಕೋದ್ರಿಂದ ಬೇಗನೆ ಆ ಒಂದು ಔಷಧಿ ಗುಣ ಏನಿದೆ ಜೀರಿಗೆಯಲ್ಲಿ ಮತ್ತು ಕಪ್ಪು ಇದರಲ್ಲಿ ಕಪ್ಪು ಜೀರಿಗೆಲಿ ಮತ್ತು ಅದನ್ನು ಈರುಳ್ಳಿ ಬೀಜ ಅಂತ ಕೂಡ ನೀವು ಪ್ರೊವಿಷನ್ ಸ್ಟೋರಲ್ಲಿ ಸಿಗುತ್ತೆ, ತೊಗೊಂಡು ಬಳಸ್ಬೋದು. ಅವೆರಡನ್ನೂ ಕೂಡ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ನಾನು ಡೈರೆಕ್ಟಾಗಿ ನೋಡಿ ಈ ಥರ ಪೌಡ್ರು ಮಾಡಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗುತ್ತೆ, ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾವತ್ತಾದರೂ ಲೀವ್ ಇದ್ದಾಗ ಅಥವಾ ಟೈಮ್ ಇದೆ ಅನ್ನೋರು ಕೂಡ ಇದನ್ನು ಮಾಡ್ಕೊಳ್ಬೋದು. ನೀವು ಅರ್ಜೆಂಟಲ್ಲಿ ಈ ಎಣ್ಣೆನ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಏನು ಒಂದು ಟಿಪ್ಸ್ ಅಂದರೆ, ಇದನ್ನು ಹೈ ಹೈ ಸ್ಪೀಡಲ್ಲಿ ಇಟ್ಕೊಂಡು ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಮಾಡಬಾರ್ದು. ಏಕೆಂದರೆ ಇದು ಬೇಗನೆ ಉಕ್ಕು ಬರುತ್ತೆ. ನೀವು ದೊಡ್ಡ ಪಾತ್ರೆನೇ ಬಳಸಬೇಕಾಗುತ್ತೆ. ನೀವೇನಾದರೂ ಚಿಕ್ಕ ಪಾತ್ರೆಯಲ್ಲಿ ಬಳ್ಸೋಕ್ಕೋದ್ರೆ ತುಂಬಾ ಕಷ್ಟ ಆಗುತ್ತೆ. ಎಣ್ಣೆ ಕೂಡ ಉಕ್ಬಿಟ್ಟು ಎಲ್ಲ ಹಾಳಾಗುತ್ತೆ ಸ್ನೇಹಿತರೆ, ಅಷ್ಟು ಕಷ್ಟಪಟ್ಟು ತಂದಿರ್ತೀವಲ್ವ. ಇನ್ನು ಲಾಸ್ಟಲ್ಲಿ ನಾನು ಬೆಟ್ಟದ ನೆಲ್ಲಿಕಾಯಿ, ನೆಲ್ಲಿಕಾಯಿ ನಮ್ಮೆಲ್ಲರಿಗೂ ಗೊತ್ತಲ್ವಾ, ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಹೇರ್ ಚೆನ್ನಾಗಿರುತ್ತೆ ಅಂತ ನಮ್ಮೆಲ್ಲರಿಗೂ ಗೊತ್ತು. ಅದಕ್ಕೆ ಹಂಗಾಗಿ ನಾನಿಲ್ಲಿ ಈ ಥರ ಈ ಥರ ಎಲ್ಲನೂ ಕೂಡ ಒಂದು ಹತ್ತು ಬೆಟ್ಟದ ನೆಲ್ಲಿಕಾಯಿನ ಈ ಥರ ಪುಡಿ ಮಾಡಿ ಹಾಕ್ಕೊಳ್ತೀನಿ. ಏಕೆಂದರೆ ಬೇಗ ಆಗಬೇಕಲ್ವ, ಇದರಲ್ಲಿ ನೀರಿನ ಅಂಶ ಇರುತ್ತೆ. ಹಂಗಾಗಿ ನಿಮಗೆ ಮುನ್ ಮುಂಚೆನೇ ಹೇಳ್ದಂಗೆ ನೀವು ಸ್ವಲ್ಪ ದೊಡ್ಡ ಪಾತ್ರೆನೇ, ನೀವು ಒಂದು ಲೀಟ್ರ್ ಎರಡು ಲೀಟ್ರು ಹಿಡಿಯೋವಂಥ ಪಾತ್ರೆಗೆ ಒಂದು ಲೀಟ್ರು ಎಣ್ಣೆ ಹಾಕಿ ಕಾಯಿಸ್ಕೊಳ್ಬೇಕಾಗತ್ತೆ. ಅದು ಬೇಗನೆ ಉಕ್ಕು ಬರುತ್ತೆ ಸ್ನೇಹಿತರೆ. ಜಾಸ್ತಿ ಉರಿನೇ ಹಾಕ್ಕೊಂಡು ನೀವು ಎಣ್ಣೆನ ಮಾಡೋದಕ್ಕೆ ಹೋಗ್ಬೇಡಿ ದಯವಿಟ್ಟು. ಇಲ್ಲಾಂದರೆ ಉಕ್ಕಬೇಕಾದ್ರೆ ನೀವೇನು ಮಾಡ್ತೀರಾ, ನೀರು ಹಾಕಿದ್ರೆ ಉಕ್ಕೋದು ಕಮ್ಮಿ ಆಗುತ್ತೆ, ಆದರೆ ನೀರು ಹಾಕಿದ್ರೆ ಎಣ್ಣೆ ಚೆನ್ನಾಗಿ ಬರೋಲ್ಲ. ಒಂದು ವರ್ಷಗಳ ಕಾಲ ಇಡಬೇಕಲ್ವ ನಾವು, ಹಂಗಾಗಿ ಸುಮ್ಮನೆ ಎಣ್ಣೆ ವೇಸ್ಟ್ ಆಗಿಬಿಡುತ್ತೆ. ಇದನ್ನು ನಾನು ನೆಲ್ಲಿಕಾಯಿನ ಸ್ವಲ್ಪ ಜಜ್ಕೊಂಡಿರೋದನ್ನು ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಬೇಗ ಉಕ್ಕು ಬರುತ್ತೆ ನೋಡಿ. ಆ ಥರ ಉಕ್ಕು ಬಂದ್ಬಿಟ್ಟು ನೋಡಿ ಒಂದು ಪಾತ್ರೆಯಲ್ಲಿ ಎತ್ಕೊಂಡಿದ್ದೀನಿ. ಇಲ್ಲ ಅಂದರೆ ನನ್ನ ನಾನು ಮಾಡ್ತಾ ಇರೋವಂಥ ಎಣ್ಣೆ ಕೂಡ ಹಾಳಾಗೋದು, ಕೆಳಗಡೆ ಚೆಲ್ಲಿದ ಮೇಲೆ ಅದು ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ತುಂಬ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಒಂದು ತಕ್ಷಣಕ್ಕೆ ಒಂದು ಪಾತ್ರೆಯಲ್ಲಿ ಆ ಎಣ್ಣೆನ ನೋಡಿ, ಎಷ್ಟು ದೊಡ್ಡ ಪಾತ್ರೆ ಇಟ್ಟಿದ್ದೀನಿ ಬಾಣಲಿನ, ಆದರೂ ಕೂಡ ಉಕ್ತಾಯಿತ್ತು. ಹಾಗಾಗಿ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ದಯವಿಟ್ಟು ಎಣ್ಣೆನ ಮಾಡಿ. ಈ ಥರ ಎಲ್ಲನೂ ಕೂಡ ಚೆನ್ನಾಗಿ ಯಾವ ಥರ ಅಂದರೆ ಈ ಕರ್ಬೇವಿನ ಸೊಪ್ಪಲ್ಲಿರೋದು ಮತ್ತು ದಾಸವಾಳದ ಎಲೆಯಲ್ಲಿರೋದು ಎಲ್ಲ ಒಂದು ಅಂಶ ಅದಕ್ಕೆ ಬಿಟ್ಕೊಳ್ಬೇಕು. ಇವಾಗ ತೆಗೆದುಕೊಂಡಿರೋವಂಥ ಎಣ್ಣೆ ಕೂಡ ಇದ್ರೊಳಗಡೆನೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಯಾವ ಥರ ಕುದಿಬೇಕು ಅಂದರೆ ಇದರಲ್ಲಿರೋ ಅಂಶ ಎಲ್ಲ ಬಿಟ್ಕೊಂಡು ಅದು ಗರ್ಗರಿ ಆಗಿಬಿಡುತ್ತೆ. ಎಲೆಗಳು ಹಾಕಿರ್ತೀವಲ್ವ, ಅದು ಗರ್ಗರಿ ಆಗಿಬಿಡುತ್ತೆ. ಅಲ್ಲಿವರೆಗೆ ನೀವು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಕುದಿಸ್ಕೊಂಡು ಒಂದು ವರ್ಷದವರೆಗೂ ನೀವು ಇಟ್ಕೊಳ್ಬೇಕಾಗುತ್ತೆ. ಇಟ್ಕೊಂಡು ನೀವು ಬಳಸ್ಕೊಳ್ಬೋದು, ಯಾವುದೇ ರೀತಿ ಕೆಡಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಅರ್ಧಂಬರ್ಧ ಚೆನ್ನಾಗಿ ಕುದಿಸಿಲ್ಲ ಅಂದರೆ ಹಾಳಾಗುತ್ತೆ. ಹಂಗಾಗಿ ಈ ಚಿಕ್ಕ ಮಕ್ಕಳಿಂದನೇ ನೀವು ಎಣ್ಣೆನ ಮಾಡಿ ಟ್ರೈ ಮಾಡಿ ಸ್ನೇಹಿತರೆ, ಹಾಕಿ ಆ ಮಕ್ಕಳಿಗೆ ಕೂದಲು ಚೆನ್ನಾಗಿ ಬರುತ್ತೆ. ಇನ್ನು ಅವ್ರಿಗೆ ಕೂದಲು ಉದುರೋದಾಗ್ಬೋದು, ಇನ್ನು ಡ್ಯಾಂಡ್ರಫ್ ಆಗ್ಬೋದು, ಏನೂ ಬರಲ್ಲ ಸ್ನೇಹಿತರೆ ಇದು ಈ ಎಣ್ಣೆನ ಬಳಸೋದ್ರಿಂದ. ನೋಡಿ ಇಷ್ಟು ಚೆನ್ನಾಗಿ ರೆಡಿಯಾಗಿದೆ. ಈಗ ನಾನು ಇದನ್ನು ಏನು ಮಾಡ್ತೀನಿ ಅಂದರೆ ಒಂದು ಬಟ್ಟೆ ಸಹಾಯದಿಂದ ಇದನ್ನು ಶೋಧಿಸ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಜಾಲರಿಲಿ ನಾವು ಶೋಧಿಸ್ತೀವಿ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಈ ಒಂದು ಎಲೆಗಳಿರುತ್ತಲ್ಲ ಅದೆಲ್ಲ ಎಣ್ಣೆನ ಹೀರ್ಕೊಂಡಿರುತ್ತೆ. ನಾವು ಇದನ್ನು ಹಿಂಡಬೇಕಾಗತ್ತೆ. ಆ ಬಟ್ಟೆಗೆ ಹಾಕ್ಕೊಂಡು ಬಟ್ಟೆಯಲ್ಲಿ ಶೋಧಿಸ್ಕೊಂಡು ಲಾಸ್ಟಲ್ಲಿ ಇರುತ್ತಲ್ವ ಎಲೆಗಳು, ಅದನ್ನು ಹಿಂಡಿ ನೀಟಾಗಿ ಎಣ್ಣೆನ ತೆಗಿಬೇಕಾಗುತ್ತೆ ಸ್ನೇಹಿತರೆ. ನೀವೇನಾದರೂ ಸುಮ್ಮನೆ ಜಾಲರಿಲಿ ಹಂಗೆ ಸೋಸ್ಬಿಟ್ಟು ನಾವು ಹಾಕೋತೀವಂದರೆ ತುಂಬ ಎಣ್ಣೆ ವೇಸ್ಟ್ ಆಗುತ್ತೆ ಸ್ನೇಹಿತರೆ. ಹಂಗೆ ಮಾಡೋದಕ್ಕೆ ಹೋಗ್ಬಿಡಿ. ತೆಳುವಾದ ಒಂದು ಬಟ್ಟೆನ ತಗೊಂಡು ನೀವು ಚೆನ್ನಾಗಿ ಇದನ್ನು ಮೊದಲು ಎಣ್ಣೆನೆಲ್ಲ ಶೋಧಿಸ್ಕೊಬಿಡಿ. ಆಮೇಲೆ ಈ ಒಂದು ಅಂದರೆ ಕರ್ಬೇವಿನ ಸೊಪ್ಪು ಇದೆಲ್ಲ ಇರುತ್ತಲ್ವ, ದಾಸವಾಳದ ಹೂವು ಇದೆಲ್ಲ ಇರುತ್ತಲ್ವ, ಅದನ್ನು ಹಿಂಡ್ಕೊಳ್ಳಿ. ಅದೇ ಬಟ್ಟೆ ಸಹಾಯದಿಂದ ಹಿಂಡ್ಕೊಳ್ಳಿ. ಆವಾಗ ಪೂರ್ತಿಯಾಗಿ ಎಣ್ಣೆ ಬಂದುಬಿಡುತ್ತೆ ಸ್ನೇಹಿತರೆ, ಇಲ್ಲಾಂದರೆ ವೇಸ್ಟ್ ಆಗುತ್ತೆ. ಇದನ್ನು ಒಂದು ಗಾಜಿನ ಬಾಟ್ಲಿಗಾಗಲಿ ಸ್ಟೀಲ್ ಬಾಕ್ಸ್ಗಾಗಲಿ ಹಾಕಿ ಎತ್ತಿಟ್ಕೊಂಡು ವಾರದಲ್ಲಿ ಒಂದು ಮೂರು ಸಲ ಇದನ್ನು ಬಳಸಿ ಸ್ನೇಹಿತರೆ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೀವೇ ನಂಬೋಕ್ಕಾಗಲ್ಲ ಇಷ್ಟು ಚೆನ್ನಾಗಿ ಕೂದಲು ಬೆಳೀತಾ ಇದೆ ಅಂತ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆ ಈ ಎಣ್ಣೆ. ಇವಾಗಿಂದ ಅಲ್ಲ, ನಾನು ತುಂಬ ವರ್ಷಗಳಿಂದ ಇದನ್ನು ಬಳಸ್ತಾ ಇದ್ದೀನಿ. ನನ್ನ ಗಂಡ್ಮಕ್ಳು ಕೂಡ ನಾನು ಇದನ್ನು ಬಳಸ್ತಾ ಇದ್ದೀನಿ. ವಾರದಲ್ಲಿ ಒಂದು ಮೂರು ಸಲ ಬಳಸೋದ್ರಿಂದ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಅಥವಾ ನಿಮಗೆ ಟೈಮ್ ಇಲ್ಲ ಅನ್ನೋರು ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ಒನ್ ಅವರ್ ಅಥವಾ ಎರಡು ಅವರ್ ಮುಂಚೆನೇ ನೀವು ಇದನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಸ್ಕ್ಯಾಲ್ಪ್ಗೆಲ್ಲ ಚೆನ್ನಾಗಿ ಹಚ್ಕೊಳ್ಳಿ ಸ್ನೇಹಿತರೆ. ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಆಮೇಲೆ ಲೈಟಾಗಿರುವಂಥ ಶಾಂಪು, ಜಾಸ್ತಿ ಇದಿರೋವಂಥದ್ದನ್ನು ಬಳಸಬಾರ್ದು ಶಾಂಪೂನ, ಕೂದಲುದ್ರೆ ಜಾಸ್ತಿ ಆಗುತ್ತೆ. ಅದನ್ನು ಈ ಥರ ಬಳಸೋದ್ರಿಂದ ನಿಮಗೆ ಕೂದಲು ಗ್ರೋತ್ ತುಂಬ ಚೆನ್ನಾಗಾಗುತ್ತೆ, ಕೂದಲಲ್ಲಿ ಶೈನಿಂಗ್ ಕೂಡ ಬರುತ್ತೆ ಸ್ನೇಹಿತರೆ. ಇನ್ನು ಸ್ಪ್ಲಿಟರ್ಸೇ ಆಗಲ್ಲ ಅಂತ ಹೇಳ್ಬೋದು. ನಾವು ಹೊರಗಡೆಯಿಂದ ಎಷ್ಟೋ ಆಯುರ್ವೇದಿಕ್ ಎಣ್ಣೆಗಳನ್ನ ತಂದು ಹಚ್ಚೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಲ್ವಾ.